ಇಲ್ಲಿ ಸಿಗೋ ಸೀ ಫುಡ್ ತಿನ್ನಬೇಕು ಅಂದರೆ ಕಡಿಮೆ ಅಂದರೂ 15ರಿಂದ 20 ನಿಮಿಷ ವೆಯ್ಟ್ ಮಾಡಲೇಬೇಕು. ಯಾಕೆಂದರೆ ಇಲ್ಲಿ ಬಂದಿರೋ ಜನ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಕೊಡೋ ಟೇಸ್ಟ್ ಮತ್ತು ಕ್ವಾಲಿಟಿ ಯಾವ ಲೆವೆಲ್ಗಿದೆ ಅಂತ. ಯಾವುದಪ್ಪ ಜಾಗ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ಜಾಗದ ಹೆಸರು HJ ತವಾ ಫಿಶ್ ಫ್ರೈ ಅಂತ. ಇದು ಲೊಕೇಟ್ ಆಗಿರೋದು ಕಮ್ಮನಹಳ್ಳಿ ರಾಜ್ಕುಮಾರ್ ಪಾರ್ಕ್ ಹತ್ರ. ಫಸ್ಟ್ ನಾನಿಲ್ಲಿ squid tawa fry, prawns tawa fry with ಶೇಮಿಯಾ taste ಮಾಡಿದೆ. ಟೇಸ್ಟ್ ಮಾತ್ರ ಬೆಂಕಿ ಗುರು, ಒಳ್ಳೆ ಕಾಂಬಿನೇಷನು. ನೆಕ್ಸ್ಟ್ ಟ್ರೈ ಮಾಡಿರೋ ಇಡ್ಲಿ ಮತ್ತೆ ಫಿಶ್ ಕರಿನೂ ಅಷ್ಟೇ ಚೆನ್ನಾಗಿತ್ತು. ಇಡ್ಲಿ ತುಂಬಾ ಸಾಫ್ಟ್. ಅದಾದ್ಮೇಲೆ ಅಂಜಲ್ ಮತ್ತೆ ಶಂಕರ ಅನ್ನೋ ಎರಡು ಫಿಶ್ ತವಾ ಫ್ರೈನ ಟೇಸ್ಟ್ ಮಾಡಿದೆ. ಇವರು ಹೋಮ್ ಮೇಡ್ ಮಸಾಲ ಹಾಕಿ ಮಾಡಿರ್ತಾರೆ, ಜೊತೆಯಲ್ಲಿ ಮೇಲ್ಗಡೆ ಪುಡಿ ಉದುರಿಸ್ಕೊಡ್ತಾರೆ. ತಿಂತಾ ಇದ್ರೆ ಆಹಾ ಹಾ ಹಾ ಅನ್ಬೇಕು, ಆ ಲೆವೆಲ್ ಟೇಸ್ಟ್ ಇರುತ್ತೆ. ಇಲ್ಲಿ ಸ್ಪೆಷಲ್ ಆಗಿ ಏಡಿ ಸೂಪ್ ಕೂಡ ಸಿಗುತ್ತೆ. ಇದು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬಾನೇ ಡಿಫ್ರೆಂಟ್ ಆಗಿತ್ತು. ಇದರ ಲೊಕೇಶನ್ ಡೀಟೇಲ್ಸ್ ಮತ್ತೆ ಪ್ರೈಸ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಪೇಜ್ನ ಕೂಡ ಫಾಲೋ ಮಾಡ್ಕೊಳ್ಳಿ. Thank you so much for.